ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಫೆಬ್ರವರಿ ತಿಂಗಳು ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಸರಾಸರಿಯಾಗಿದೆ. ವೃತ್ತಿಯ ದೃಷ್ಟಿಕೋನಕ್ಕೆ ಸಂಬಂಧಪಟ್ಟಂತೆ ನೋಡೋದಕ್ಕೋದ್ರೆ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಬಹಳ ಉತ್ತಮವಾಗಿದೆ ಅಂತಾನೆ ಹೇಳಬಹುದು. ನೋಡಿ, 10ನೇ ಮನೆಯ ಅಧಿಪತಿಯಾದ ಸೂರ್ಯ ಬುಧನೊಂದಿಗೆ ಮೂರನೇ ಮನೆಯಲ್ಲಿ ಇರ್ತಾನೆ. ಇದರಿಂದ ಏನಾಗುತ್ತೆ ವೃಶ್ಚಿಕ ರಾಶಿಯವರಿಗೆ? ನಿಮ್ಮ ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲವನ್ನ ಪಡಿತೀರಾ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಿಂದ ಖಂಡಿತವಾಗ್ಲೂ ಕೂಡ ನೀವು ಯಶಸ್ಸನ್ನ ಸಾಧಿಸ್ತೀರಾ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಸಂಪೂರ್ಣವಾದಂಥ ಬೆಂಬಲ ಕೊಡೋದ್ರಿಂದ ಪ್ರತಿಯೊಂದು ಕೆಲಸದಲ್ಲಿನ ಬೆಂಬಲ ನಿಮಗೆ ಯಶಸ್ಸಿನ ಉತ್ತುಂಗಕ್ಕೆ ಕೊಂಡೊಯ್ಯುತ್ತೆ. ವ್ಯಾಪಾರದಲ್ಲಿ ತೊಡಗಿರುವಂತಹ ವೃಶ್ಚಿಕ ರಾಶಿಯವರಿಗೆ ಬಹಳ ಉತ್ತಮ ಆಗಿದೆ ಫೆಬ್ರವರಿ ತಿಂಗಳು. ಆರಂಭದಲ್ಲಿ ಕೆಲವೊಂದಿಷ್ಟು ಸವಾಲುಗಳು ಎದುರಾಗತ್ತೆ. ಅದು ತಿಂಗಳ ಮೊದಲಾರ್ಧದಲ್ಲಿ ಎಲ್ಲವೂ ಕೂಡ ಸರಿಯಾಗತ್ತೆ. ನೋಡಿ, ತಿಂಗಳ ಆರಂಭ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸವಾಲುಗಳಿಂದ ಕೂಡಿರುತ್ತೆ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ. ನಾಲ್ಕನೇ ಮನೆಯಲ್ಲಿ ಶನಿ ಮತ್ತು ಐದನೇ ಮನೆಯಲ್ಲಿ ರಾಹು, ಶಿಕ್ಷಣದಲ್ಲಿ ನಿರಂತರ ಅಡಚಣೆಗಳು ಉಂಟಾಗತ್ತೆ. ಇನ್ನು ಫೆಬ್ರವರಿ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಕುಟುಂಬದ ವಿಚಾರದಲ್ಲಿ ಮಿಶ್ರ ಫಲಿತಾಂಶವನ್ನ ತೋರಿಸ್ತಾ ಇದೆ. ತಿಂಗಳ ಆರಂಭ ಎರಡನೇ ಮನೆಯಲ್ಲಿ ಶುಕ್ರ ಮತ್ತು ಮಂಗಳನ ಉಪಸ್ಥಿತಿ ಕುಟುಂಬ ಕಾರ್ಯಗಳನ್ನ ಆಯೋಜಿಸಲು ಕಾರಣ ಆಗುತ್ತೆ. ಇದರಲ್ಲಿ ಅನೇಕ ಜನರು ಬಂದು ಹೋಗಬಹುದು. ಇದರಿಂದಾಗಿ ಕುಟುಂಬದಲ್ಲಿ ಹೊಳಪು ಸಿಗತ್ತೆ. ಪ್ರೀತಿಯ ಸಂಬಂಧದಲ್ಲಿ ಏನಾದರೂ ಇದ್ರೆ ತಿಂಗಳ ಆರಂಭ ಬಹಳ ಅನುಕೂಲಕರವಾಗಿದೆ. ನೋಡಲ್ ಗ್ರಹ ರಾಹುವಿನ ಉಪಸ್ಥಿತಿ ಪ್ರೀತಿಯ ವಿಚಾರದಲ್ಲಿ ಬಹಳ ಅನುಕೂಲಕರವಾಗಿದೆ ಅಂತಾನೆ ಹೇಳಬಹುದು. ನೋಡಿ, 2024 ಹೊಸ ವರ್ಷ ಈಗಾಗಲೇ ಆರಂಭ ಆಗಿದೆ. ಜನವರಿ ತಿಂಗಳು ಮುಗಿಯೋಕ್ ಬಂತು, ಫೆಬ್ರವರಿಗೆ ಕಾಲಿಡ್ತಾ ಇದ್ದೀವಿ. ಫೆಬ್ರವರಿ ತಿಂಗಳ ಭವಿಷ್ಯವನ್ನ ತಿಳ್ಕೊಳ್ತಾ ಇದ್ದೀರಾ. 2024 ವೃಶ್ಚಿಕ ರಾಶಿಯವರಿಗೆ ಬರೆದಿಟ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗತ್ತೆ. ಆದ್ರೆ ವೆಚ್ಚಗಳನ್ನ ನಿಯಂತ್ರಣದಲ್ಲಿ ಇಡಿ. ಇಡೀ ತಿಂಗಳು ಆರನೇ ಮನೆಯಲ್ಲಿ ಗುರುಗ್ರಹದ ಉಪಸ್ಥಿತಿ ಹೊಟ್ಟೆಗೆ ಸಂಬಂಧಪಟ್ಟಂತ ಒಂದಷ್ಟು ಸಮಸ್ಯೆಗಳಾಗಬಹುದು. ಆದ್ದರಿಂದ ಹೊಟ್ಟೆಯ ಕಾಯಿಲೆಗಳ ಬಗ್ಗೆ ಜಾಗೃತರಾಗಿರಿ. ಅಂದ್ರೆ ಜೀರ್ಣಾಂಗ ವ್ಯವಸ್ಥೆ ಕ್ಷೀಣಿಸಬಹುದು, ಅಜೀರ್ಣ ಆಗಬಹುದು, ಗ್ಯಾಸ್ಟ್ರೈಟಿಸ್ ಅಂತಹ ಸಮಸ್ಯೆಗಳು ಇಡೀ ತಿಂಗಳು ಫೆಬ್ರವರಿ ಇಡೀ ತಿಂಗಳು ವೃಶ್ಚಿಕ ರಾಶಿಯವರನ್ನ ಕಾಡಬಹುದು. ಹಾಗಾಗಿ ಹುಷಾರಾಗಿರಿ. ನಂತರ ನೋಡಿ, ಮೂರನೇ ಮನೆಯಲ್ಲಿ ಮಂಗಳ, ಶುಕ್ರ, ಬುಧ ಮತ್ತು ಶುಕ್ರನ ಉಪಸ್ಥಿತಿ ಗಂಟಲು ಅಥವಾ ಕಿವಿಗೆ ಸಂಬಂಧಿಸಿದ ನೋವುಗಳು ಕೂಡ ಆಗಬಹುದು. ಹಾಗಾಗಿ ಆರೋಗ್ಯದ ಬಗ್ಗೆ ಬಹಳ ಹುಷಾರಾಗಿರಿ. ಒಂದು ಸಿಂಪಲ್ ಆಗಿರುವಂತ ಪರಿಹಾರ ಹೇಳ್ತೀನಿ. ಆರೋಗ್ಯಕ್ಕೂ ಸಂಬಂಧ ಆಗುತ್ತೆ ಇದು, ಎಲ್ಲದಕ್ಕೂ ಕೂಡ ಈ ಪರಿಹಾರ ಬಹಳ ಚೆನ್ನಾಗಿದೆ, ಮಾಡ್ಕೊಳ್ಳಿ ಇದನ್ನ. ಪ್ರತಿ ಗುರುವಾರ ನೀಲಗಿರಿ ಮರವನ್ನ ಮುಟ್ಟಬೇಡಿ. ನೀಲಗಿರಿ ಮರ ಎಲ್ಲಾರು ಕಂಡ್ರೆ ಮುಟ್ಟಬೇಡಿ. ಮುಟ್ಟದೇನೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀರನ್ನ ಅರ್ಪಿಸಿ. ಅದಕ್ಕಿಂತ ಒಳ್ಳೆ ಪರಿಹಾರ ಬೇರೆ ಬೇಕಾಗಿಲ್ಲ ವೃಶ್ಚಿಕ ರಾಶಿಯವರಿಗೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.